ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಧಿಕಾರಿಗಳಲ್ಲಿ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ, ಭ್ರಷ್ಟರು ಅನೇಕರಿದ್ದಾರೆ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಅನೇಕ ಭ್ರಷ್ಟ ಅಧಿಕಾರಿಗಳು ಇದ್ದಾರೆ ಮತ್ತು ಒಳ್ಳೆಯ ಅಧಿಕಾರಿಗಳು ಸಾರ್ವಜನಿಕ ಸೇವೆಯನ್ನು ಒಳ್ಳೆಯ ರೀತಿಯಿಂದ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಆರ್ ಡಬ್ಲ್ಯೂ ಎಸ್ ಅಂದ್ರೆ ರೂರಲ್ ವಾಟರ್ ಸಪ್ಲೈದಲ್ಲಿ ಪಾಂಡುರಂಗ ಅಂತ ಬಂದಿದ್ದಾರೆ. ಕಳೆದ ಆರು ತಿಂಗಳ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಇವತ್ತೊಬ್ಬ ಭ್ರಷ್ಟ ಅಧಿಕಾರಿ ಅಂತ ಹೇಳ್ಬೋದು. ಈತ ಕಾಂಟ್ರಾಕ್ಟರ್ ಕಡೆ ಹಣ ಇಲ್ಲದೆ ಯಾವುದೇ ಕೆಲಸವನ್ನು ಮಾಡೋದಿಲ್ಲ. ಗಣೇಶ್ ಹುಕ್ಕೇರಿ ಶಾಸಕ ಇದನ್ನು ಗಮನಿಸಬೇಕಾಗ್ತದೆ. ಯಾಕಂದರೆ ನೀವೇ ಇವನನ್ನು ತಂದು ಇಲ್ಲಿ ಕೂಡಿಸಿದ್ರಿ, ಎಷ್ಟು ತೆಗೆದುಕೊಂಡಿದ್ರಿ ಅದು ಮಾತು ಬೇರೆ. ಆದ್ರೆ ಈತನ ಕೂಡಿಸಿದ ತಕ್ಷಣದಿಂದ ಇಲ್ಲಿವರೆಗೆ ಈತ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾನೆ. ಪ್ರತಿಯೊಂದು ಕೆಲಸಕ್ಕೆ ಹಣವನ್ನು ಕೇಳುತ್ತಿರುವಂಥ ಪಾಂಡುರಂಗನ ಬೇಗನೆ ವರ್ಗ ಮಾಡಬೇಕು, ಇಲ್ಲಾಂದರೆ ನಿಮ್ಮ ಹೆಸರು ಕೆಡ್ತದೆ. ಯಾಕಂದರೆ ಈತ ಶಾಸಕರಿಗೆ ಕೊಡಬೇಕು, ಸಂಸದರಿಗೆ ಕೊಡಬೇಕಂತೇಳಿ ಗುತ್ತಿಗೆದಾರಿಗೆ ಹೇಳ್ತಾ ಇದ್ದಾನೆ. ನನ್ನ ಪರ್ಸೆಂಟೇಜ್ ನನಗೆ ಬರಲಿ, ನೀವು ಯಾವುದೇ ರೀತಿ ಕೆಲಸ ಮಾಡಿ, ಆದರೆ ಮೊದಲು ನನ್ನ ದುಡ್ಡು ನನಗೆ ಬಂದು ಮುಟ್ಲಿ ಅಂತ ಹೇಳ್ತಾ ಇದ್ದಾನೆ. ಇಂಥ ಒಬ್ಬ ಭ್ರಷ್ಟಾಧಿಕಾರಿನ ಇಟ್ಕೊಂಡು ಯಾವ ರೀತಿ ನೀವು ಉದ್ಧಾರ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ ಅಂತ ನಾವು ಶಾಸಕರನ್ನು ಕೇಳಬೇಕಾಗ್ತದೆ. ಯಾಕಂದರೆ ಶಾಸಕರೇ ಈತನನ್ನು ತಂದು ಇಲ್ಲಿ ಕೂಡಿಸಿದ್ದಾರೆ. ಅನೇಕ ಒಳ್ಳೆಯ ಅಧಿಕಾರಿಗಳಿದ್ದರು, ಇಲ್ಲಿ ತರಬೇಕಾಗಿತ್ತು. ಯಾಕಂದರೆ ಗ್ರಾಮೀಣ ಕುಡಿಯುವ ನೀರಿನ ಯೋಜನೆ ಅತ್ಯಂತ ಶ್ರೇಷ್ಠವಾದಂಥ ಯೋಜನೆ. ಇಂಥ ಭ್ರಷ್ಟ ಅಧಿಕಾರಿನ ತಂದು ಕೂಡಿಸಿದ್ರೆ ಯಾವ ರೀತಿ ಲಾಭ ಆಗ್ತದೆ. ನಂತರ ಈ ಇಲಾಖೆ ಪತ್ರಕರ್ತರು ಭಾಳ ಜನ ಯಾಕೆ ಭೇಟಿ ಕೊಡ್ತಾ ಇದ್ದಾರೆ? ಈತ ಒಂದು ನೋಟ್ಬುಕ್ ಮಾಡಿದ್ದಾನೆ. ಆ ನೋಟ್ಬುಕ್ಕದಲ್ಲಿ category A B C D ಅಂತ ಮಾಡಿದ್ದಾನೆ. ಅಂದ್ರೆ ಟಿ ವಿ ಅವ್ರಿಗೆ ಒಂದು ಬೇರೆ, ಯೂಟ್ಯೂಬ್ದವ್ರಿಗೆ ಒಂದು ಬೇರೆ, ವಾರಪತ್ರಿಕೆ ಒಂದು ಬೇರೆ, ಡೈಲಿ ಪತ್ರಿಕೆ ಒಂದು ಬೇರೆ. ಈ ರೀತಿ ಭ್ರಷ್ಟಾಚಾರ ಮಾಡಿದ ಹಣ ಈ ಪತ್ರಕರ್ತರಿಗೂ ಕೂಡ ಪಾಲು ಹೋಗ್ತಾ ಇದರಿಂದ ಯಾರೂ ಈತನ ಬಗ್ಗೆ ವರದಿ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮತ್ತೆ ಮಾಡೋದನ್ನೇ ಇಲ್ಲ. ಯಾಕಂದ್ರೆ ಇವರು ಸಿಕ್ಕಿದ್ರೆ ಸಾಕು, ಇವರು ಪಾಂಡುರಂಗನ ಹೊಗಳೋದಿಲ್ಲ, ತೆಗಳೋದಿಲ್ಲ. ಆದ್ರೆ ಪಾಂಡುರಂಗನ ಬಗ್ಗೆ ಹೇಳಬೇಕಾದಂದರೆ ಈತೊಬ್ಬ ಕಡು ಭ್ರಷ್ಟ ಅಧಿಕಾರಿ. ಇಂಥ ಅಧಿಕಾರಿಯನ್ನ ಬೇಗನೆ ಸಂಸದರು ಕೂಡ, ಪ್ರಿಯಾಂಕಾ ಜಾರಕಿಹೊಳಿ ಕೂಡ ಗಮನಿಸಬೇಕಾಗ್ತದೆ. ಯಾಕಂದರೆ ನೀವು ಸಂಸದರು, ನೀವು ಆ ಕ್ಷೇತ್ರದಲ್ಲಿ ಪ್ರತಿನಿಧಿಸಿ ಮಾಡ್ತಾ ಇದ್ದೀರಿ, ನೀವು ಗಮನಕ್ಕೆ ಬರದೆ ಹೋದರೆ ಇದು ನಿಮ್ಮ ತಪ್ಪು ಅಂತ ಹೇಳಲೇಬೇಕಾಗ್ತದೆ. ನಂತರ ಪ್ರಕಾಶ್ ಹುಕ್ಕೇರಿ ಕೂಡ ಇದನ್ನು ಗಮನಿಸಬೇಕು. ಯಾಕಂದ್ರೆ ನೀವು ಅಭಿವೃದ್ಧಿ ಹರಿಕಾರ, ನೀವು ಕುಡಿಯುವ ನೀರಿನ ಯೋಜನೆಗಾಗಿ ಅನೇಕ ಯೋಜನೆಗಳನ್ನು ತರ್ತಾ ಇದ್ದೀರಿ. ಆದರೆ ಇಂಥ ಭ್ರಷ್ಟಾಧಿಕಾರಿ ಇಲ್ಲಿ ಇರೋದ್ರಿಂದ ನಿಮಗೂ ಕೂಡ ಕೆಟ್ಟ ಹೆಸರು ಬಂದೇ ಬರ್ತದೆ. ಇಂಥ ಪಾಂಡುರಂಗನ ಈ ಹಿಂದೆ ಕೂಡ ಈತ ಭ್ರಷ್ಟಾಚಾರ ಮಾಡಿ ಅಲ್ಲಿಂದ ಇಲ್ಲಿ ವರ್ಗವಾಗಿ ಬಂದಿದ್ದಾನೆ. ಅಲ್ಲಿ ಜನ ಕೂಡ ಬೇಸತ್ತಿದ್ರು, ಎಲ್ಲೆಲ್ಲಿ ಈತ ಕೆಲಸ ಮಾಡಿದರೆ ಅಲ್ಲಿ ಭ್ರಷ್ಟಾಚಾರವನ್ನು ಮಾಡೇ ಬಂದಿದ್ದಾನೆ. ಇಂಥ ಪಾಂಡುರಂಗನನ್ನು ನೀವು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಿಸ್ಬೇಕು. ಯಾಕಂದರೆ ಹಿಂದೆ ಇದೇ ಕುರ್ಚಿಯಲ್ಲಿ ಅನೇಕ ಅಧಿಕಾರಿಗಳು, ಈಗ ಡಬಲ್ ಎ ಪಾಂಡುರಂಗ ಅತ್ಯಂತ ಕಡುಬಷ್ಟದಿಂದ ಬೇಗನೆ ಈತನ ವರ್ಗ ಮಾಡ್ಬೇಕಂತ ಶಾಸಕರಲ್ಲಿ ಕೇಳ್ಕೊತೇವೆ. ಜನರ ಪರ ಕೂಡ ಇದೇ ಬೇಡಿಕೆ ಇದೆ. ಗುತ್ತಿಗೆದಾರರು ಕೂಡ ಅವರು ಅವರು ಮತ್ತು ಅವರು ಶಾಮೀಲಾಗಿದ್ದರಿಂದ ಅವರೇನು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.